ಭಗವಾನ್ ಗೌತಮ ಬುದ್ಧನ ಜೀವನಕ್ಕೆ ಸಂಬಂಧಿಸಿದ ಅನೇಕ ಸ್ಫೂರ್ತಿದಾಯಕ ಕಥೆಗಳನ್ನು ನೀವು ಕೇಳಿರಬಹುದು. ಬುದ್ಧನ ಆಲೋಚನೆಗಳೊಂದಿಗೆ ವ್ಯಕ್ತಿಯ ಜೀವನ ಬದಲಾಗುತ್ತದೆ. ಆದ್ದರಿಂದಲೇ ಅಂಗುಲಿಮಾಲನಂತಹ ಡಕಾಯಿತ ಕೂಡ ಬುದ್ಧನನ್ನು ಭೇಟಿಯಾದ ನಂತರ ಸನ್ಯಾಸಿಯಾದನು. ಗೌತಮ ಬುದ್ಧನಿಗೆ ಸಂಬಂಧಿಸಿದಂತೆ ಒಂದಲ್ಲ ಹಲವು ಕಥೆಗಳಿವೆ. ಆದರೆ bhagwan buddha ಮತ್ತು amrapaliಯ ಕತೆ ಅತ್ಯಂತ ಪ್ರಸಿದ್ಧವಾಗಿದೆ. amrapali ವಿಶ್ವದ ಅತ್ಯಂತ ಸುಂದರ ವೇಶ್ಯೆ ಎಂದು ಕರೆಯಲ್ಪಟ್ಟವಳು. ಆದರೆ amrapali ಬುದ್ಧನನ್ನು ಭೇಟಿಯಾದಾಗ ಅವಳು ಅವನ ಆಲೋಚನೆಗಳಿಂದ ಪ್ರಭಾವಿತಳಾದಳು. ಇದಾದ ನಂತರ amrapali ತನ್ನೆಲ್ಲ ಸಂಪತ್ತು ಮತ್ತು ಆಸ್ತಿಯನ್ನು ತ್ಯಾಗ ಮಾಡಿ ಸಾಮಾನ್ಯ ಭಿಕ್ಷುಕಿಯಾದಳು ಮತ್ತು ತನ್ನ ಇಡೀ ಜೀವನವನ್ನು ಭಿಕ್ಷುಣಿಯಾಗಿಯೇ ಕಳೆದಳು. ಗೌತಮ ಬುದ್ಧ ಮತ್ತು ವೈಶ್ಯ amrapaliಯ ಈ ಕಥೆಯನ್ನು ತಿಳಿಯಿರಿ. ಬಿಹಾರದ ಜಿಲ್ಲೆಯ ರಾಜರುಗಳಾದ ವೈಶಾಲಿ ಮತ್ತು ವೇಶ್ಯೆ amrapaliಯ ಕತೆಗಳಿಂದ ತುಂಬಿದ ಇತಿಹಾಸದ ಪುಟಗಳನ್ನು ನೀವು ಕಾಣಬಹುದು. ಮಾವಿನ ಮರದ ಕೆಳಗೆ ಬಡ ದಂಪತಿಗೆ ಹೆಣ್ಣು ಮಗು ಸಿಕ್ಕಿತು. ಈಕೆಯನ್ನು ಏಕೆ ಮರದ ಕೆಳಗೆ ಬಿಟ್ಟಿದ್ದರೋ ಗೊತ್ತಿಲ್ಲ. ದಂಪತಿಗಳು ಹುಡುಗಿಯ ಪೋಷಕರ ಬಗ್ಗೆ ಸಾಕಷ್ಟು ತಿಳಿದುಕೊಂಡರು. ಆದರೆ ಏನೂ ಸಿಗಲಿಲ್ಲ. ಇದಾದ ನಂತರ ಬಡ ದಂಪತಿ ಆ ಹುಡುಗಿಯನ್ನು ಬೆಳೆಸಿದರು ಮತ್ತು amrapali ಎಂದು ಹೆಸರಿಸಿದರು. amrapali ತುಂಬಾ ಸುಂದರವಾಗಿದ್ದಳು. amrapali ಹದಿಹರೆಯಕ್ಕೆ ಬಂದಾಗ ಇಡೀ ನಗರದಲ್ಲಿ ಅವಳ ಸೌಂದರ್ಯದ ಬಗ್ಗೆ ಚರ್ಚೆ ಪ್ರಾರಂಭವಾಯಿತು. ಅಷ್ಟೇ ಅಲ್ಲ, ನಗರದ ಪ್ರತಿಯೊಬ್ಬ ಪುರುಷ ಅವಳನ್ನು ಮದುವೆಯಾಗಲು ಬಯಸುತ್ತಾನೆ. ಸಾಮಾನ್ಯ ಜನರಿಂದ ಹಿಡಿದು ವ್ಯಾಪಾರಸ್ಥರು ಮತ್ತು ರಾಜರವರೆಗೂ ಎಲ್ಲರೂ ಅವನನ್ನು ಹೊಂದಲು ಬಯಸಿದ್ದರು. ಹೀಗಿರುವಾಗ amrapaliಯ ತಂದೆ ತಾಯಿಗಳು ಆಕೆಗೆ ತುಂಬಾ ಚಿಂತಿತರಾಗಿದ್ದರು. ಯಾಕೆಂದರೆ amrapali ಇವರಲ್ಲಿ ಒಬ್ಬರನ್ನಾದರೂ ಮದುವೆಯಾಗಿದ್ದರೆ ಇಡೀ ರಾಜ್ಯದಲ್ಲಿ ಅಶಾಂತಿ ಹಬ್ಬುತ್ತಿತ್ತು. ನಗರದಲ್ಲಿ ಶಾಂತಿ ನೆಲೆಸಲು ವೈಶಾಲಿ ರಾಜ್ಯದ ಆಡಳಿತವು amrapaliಯನ್ನು ಕೊನೆಗೆ ನಗರ ವಧುವನ್ನಾಗಿ ಮಾಡಿತು. amrapaliಗೆ ಏಳು ವರ್ಷಗಳ ಕಾಲ ಸಾಮ್ರಾಜ್ಯದ ಅತ್ಯಂತ ಸುಂದರ ಮತ್ತು ಪ್ರತಿಭಾವಂತ ಮಹಿಳೆ ಎಂದು ಜನಪದ ಕಲ್ಯಾಣಿ ಎಂಬ ಬಿರುದನ್ನು ನೀಡಲಾಯಿತು. amrapali ಸಂಪತ್ತು ಮತ್ತು ಆಭರಣಗಳಿಂದ ತನ್ನದೇ ಆದ ಅರಮನೆಯನ್ನು ಪಡೆದಳು. ಅವಳ ಸುತ್ತಲೂ ದಾಸಿಯರು ವಾಸಿಸುತ್ತಿದ್ದರು. amrapali ದೈಹಿಕ ಸಂಬಂಧವನ್ನು ಆಯ್ಕೆ ಮಾಡುವ ಹಕ್ಕನ್ನು ಸಹ ಹೊಂದಿದ್ದಳು. ನಂತರ ರಾಜನ ಆಸ್ಥಾನದಲ್ಲಿ ನರ್ತಕಿಯೂ ಆದಳು. amrapali ಮೊದಲ ಬಾರಿಗೆ ಬುದ್ಧನನ್ನು ನೋಡಿದಾಗ ಜ್ಞಾನೋದಯವಾದ ಐದು ವರ್ಷಗಳ ನಂತರ ಗೌತಮ ಬುದ್ಧನು ಮೊದಲು ಬಿಹಾರದ ವೈಶಾಲಿಗೆ ಬಂದಾಗ ಅವನನ್ನು ಸ್ವಾಗತಿಸಲು ಪ್ರಸಿದ್ಧ ರಾಜಕೀಯ ನೃತ್ಯಗಾರ್ತಿ amrapali ಗಂಡಕ್ ನದಿಯ ದಡವನ್ನು ತಲುಪಿದಳು. amrapaliಯ ಸೌಂದರ್ಯ ಮತ್ತು ಯೌವನವನ್ನು ನೋಡಿದ ಬುದ್ಧನು ತನ್ನ ಶಿಷ್ಯರನ್ನು ಕಣ್ಣು ಮುಚ್ಚುವಂತೆ ಹೇಳಿದನು. amrapali ಕೂಡ ಬೌದ್ಧ ಸನ್ಯಾಸಿಯಿಂದ ಆಕರ್ಷಿತಳಾಗಿದ್ದಳು. ಇದಾದ ನಂತರ amrapali ಬೌದ್ಧ ಸನ್ಯಾಸಿಯನ್ನು ಆಹಾರಕ್ಕಾಗಿ ಆಹ್ವಾನಿಸಿದಳು ಮತ್ತು ನಾಲ್ಕು ತಿಂಗಳ ಕಾಲ ಉಳಿಯಲು ವಿನಂತಿಸಿದರು.
ಆದರೆ ಸನ್ಯಾಸಿ ಅವಳ ಮನವಿಯನ್ನು ಸಾರಾಸಗಟಾಗಿ ನಿರಾಕರಿಸಿ, ಗುರೂಜಿಯವರ ಅನುಮತಿಯಿಲ್ಲದೆ ನಾನು ಇದನ್ನು ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದನು. ಕೊನೆಗೆ amrapali ಬುದ್ಧನ ಮುಂದೆ ಕೈಮುಗಿದು, ನಿನ್ನ ಸನ್ಯಾಸಿಯನ್ನು ನಾನು ಮೋಡಿ ಮಾಡಲಾರೆ ಎಂದಳು. ಬದಲಿಗೆ ಅವರ ಆಧ್ಯಾತ್ಮಿಕತೆಯು ನನ್ನನ್ನು ಧರ್ಮದ ಮಾರ್ಗವನ್ನು ಅನುಸರಿಸಲು ಒತ್ತಾಯಿಸಿತು. ಇದಾದ ನಂತರ amrapali ಬುದ್ಧನ ಮುಂದೆ ಸನ್ಯಾಸಿಯಾಗುವ ಬಯಕೆಯನ್ನು ವ್ಯಕ್ತಪಡಿಸಿದಳು. ಆದರೆ ಮೊದಲಿಗೆ ಬುದ್ಧ ನಿರಾಕರಿಸಿದ. ಏಕೆಂದರೆ ಆ ಕಾಲದಲ್ಲಿ ಬೌದ್ಧ ಸಂಘಕ್ಕೆ ಮಹಿಳೆಯರ ಪ್ರವೇಶವನ್ನು ನಿಷೇಧಿಸಲಾಗಿತ್ತು. ಆದಾಗ್ಯೂ ಈ ಘಟನೆಯ ನಂತರ ಬುದ್ಧನು ಮಹಿಳೆಯರಿಗೆ ಬೌದ್ಧ ಸಂಘವನ್ನು ಪ್ರವೇಶಿಸಲು ಅನುಮತಿಸಿದನು. ನಂತರ amrapali ಸಾಮಾನ್ಯ ಬೌದ್ಧ ಸನ್ಯಾಸಿಯಾದಳು ಮತ್ತು ವೈಶಾಲಿ ನಗರದ ಪ್ರಯೋಜನಕ್ಕಾಗಿ ಕೆಲಸ ಮಾಡಲು ಪ್ರಾರಂಭಿಸಿದರು. ಅವಳು ತನ್ನ ಕೂದಲನ್ನು ಕತ್ತರಿಸಿ ಎಲ್ಲಾ ಹಣವನ್ನು ಹಂಚಿದಳು ಮತ್ತು ಭಿಕ್ಷೆ ತೆಗೆದುಕೊಳ್ಳುವ ಸಾಮಾನ್ಯ ಭಿಕ್ಷುಣಿಯಾಗಿ ತನ್ನ ಇಡೀ ಜೀವನವನ್ನು ಕಳೆದಳು. ಮನುಷ್ಯನ ಮನಸ್ಸು ತುಂಬಾ ಚಂಚಲವಾಗಿದೆ ಮತ್ತು ಅದಕ್ಕಾಗಿಯೇ ಮನಸ್ಸಿನಲ್ಲಿ ಅನೇಕ ರೀತಿಯ ಆಲೋಚನೆಗಳು ಉದ್ಭವಿಸುತ್ತವೆ. ಒಂದು ಕ್ಷಣದಲ್ಲಿ ವ್ಯಕ್ತಿಯ ಮನಸ್ಸು ಅನೇಕ ವಿಷಯಗಳ ಬಗ್ಗೆ ಯೋಚಿಸಲು ಪ್ರಾರಂಭಿಸುತ್ತದೆ. ಆದ್ದರಿಂದಲೇ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದು ಸುಲಭವಲ್ಲ ಎಂದು ಹೇಳಲಾಗುತ್ತದೆ. ಆದರೆ ಮನಸ್ಸನ್ನು ನಿಯಂತ್ರಿಸುವ ಆಯಾಮಗಳ ಬಗ್ಗೆ ಗೌತಮ ಬುದ್ಧ ಹೇಳಿದ್ದಾನೆ. ಮನಸ್ಸಿನಲ್ಲಿ ಆಲೋಚನೆಗಳು ಬರುವುದು ತಪ್ಪಲ್ಲ, ಆದರೆ ಅಂತಹ ಪರಿಸ್ಥಿತಿಯಲ್ಲಿ ಅಶ್ಲೀಲ ಆಲೋಚನೆಗಳು ಬಂದಾಗ ಅದು ಕಷ್ಟಕರವಾಗುತ್ತದೆ ಅಥವಾ ಆಲೋಚನೆಗಳು ತಪ್ಪಾಗುತ್ತವೆ. ಬೇಡವೆಂದರೂ ಕೆಲವೊಮ್ಮೆ ಅಶ್ಲೀಲ ವಿಚಾರಗಳು ಮನಸ್ಸಿಗೆ ಬರುತ್ತವೆ. ನಿಮ್ಮ ಮನಸ್ಸಿನಲ್ಲಿಯೂ ಅಂತಹ ಆಲೋಚನೆಗಳು ಬಂದರೆ ಗೌತಮ ಬುದ್ಧನ ಈ ಕತೆ ಖಂಡಿತವಾಗಿಯೂ ನಿಮ್ಮ ಆಲೋಚನೆಗಳನ್ನು ಬದಲಾಯಿಸುತ್ತದೆ. ಅಶ್ಲೀಲ ಆಲೋಚನೆಗಳನ್ನು ಹೇಗೆ ನಿಲ್ಲಿಸುವುದು? ಬುದ್ಧನು ತನ್ನ ಸನ್ಯಾಸಿಗಳಿಗೆ ಧರ್ಮೋಪದೇಶವನ್ನು ನೀಡುವುದರ ಜೊತೆಗೆ ಅವರನ್ನು ಭಿಕ್ಷೆಗೆ ಕಳುಹಿಸುತ್ತಿದ್ದನು. ಒಮ್ಮೆ ಅವನು ತನ್ನ ಸನ್ಯಾಸಿ ಭರತನನ್ನು ಭಿಕ್ಷೆ ಸಂಗ್ರಹಿಸಲು ಶ್ರಾವಿಕಳ ಮನೆಗೆ ಕಳುಹಿಸಿದನು. ಭರತ ಇಂದು ಭಿಕ್ಷೆಯಲ್ಲಿ ತಿನ್ನಲು ಏನು ಆಹಾರ ಸಿಗುತ್ತದೆ ಎಂದು ಮನಸ್ಸಿನಲ್ಲಿಯೇ ಯೋಚಿಸುತ್ತಾ ಶ್ರಾವಿಕಾಳ ಬಳಿಗೆ ಹೋದನು. ಏಕೆಂದರೆ ಭರತನು ಚಂದ್ರವಂಶದ ರಾಜಕುಮಾರನಾಗಿದ್ದನು ಮತ್ತು ಬುದ್ಧನ ಸಹವಾಸದಲ್ಲಿ ಸನ್ಯಾಸಿಯಾಗಿ ದೀಕ್ಷೆ ಪಡೆದಿದ್ದನು. ಭರತ್ಗೆ ಅರಮನೆಯಲ್ಲಿ ಯಾವಾಗಲೂ ರುಚಿಕರವಾದ ತಿನಿಸುಗಳು ಸಿಗುತ್ತಿದ್ದವು. ಆದರೆ ಇಂದು ಭಿಕ್ಷೆಯ ರೂಪದಲ್ಲಿ ಏನು ಸಿಕ್ಕರೂ ಅದಕ್ಕೆ ತೃಪ್ತಿ ಪಡಬೇಕಾಗುತ್ತದೆ. ಶ್ರಾವಿಕಾಳ ಮನೆ ತಲುಪಿದ ಭರತ ಭಿಕ್ಷೆ ಬೇಡಿದನು. ಶ್ರಾವಿಕಾ ಭರತನನ್ನು ಕೂರಲು ಹೇಳಿ ಊಟ ತರಲು ಮನೆಯೊಳಗೆ ಹೋದಳು. ಇಲ್ಲಿ ಮತ್ತೆ ಭರತ ತನ್ನ ನೆಚ್ಚಿನ ಆಹಾರದ ಬಗ್ಗೆ ಯೋಚಿಸಲು ಪ್ರಾರಂಭಿಸಿದನು ಮತ್ತು ಶ್ರಾವಿಕಾ ಆಹಾರ ತಂದ ತಕ್ಷಣ ಭರತ ಆಶ್ಚರ್ಯಚಕಿತನಾದನು. ಶ್ರಾವಿಕಾ ಅವನಿಗೆ ಇಷ್ಟವಾದ ತಿನಿಸು ಬಡಿಸಿದ್ದಳು. ಊಟವನ್ನು ತೆಗೆದುಕೊಳ್ಳುವಾಗಲೂ ಭರತ ಯೋಚಿಸುತ್ತಿದ್ದನು, ಅರಮನೆಯಲ್ಲಿ ಊಟದ ನಂತರ ವಿಶ್ರಾಂತಿ ಪಡೆಯುವ ಅಭ್ಯಾಸವಿದೆ.
ಆದರೆ ಇಂದು ಊಟ ಮುಗಿಸಿ ಮತ್ತೆ ಬಿಸಿಲಲ್ಲಿ ಆಶ್ರಮಕ್ಕೆ ಕಾಲಿಡಬೇಕಾಗುತ್ತದೆ. ಆದರೆ ಊಟದ ನಂತರ ಶ್ರಾವಿಕಾ ಭರತ್ಗೆ ಸ್ವಲ್ಪ ಸಮಯ ವಿಶ್ರಾಂತಿ ಪಡೆಯುವಂತೆ ಒತ್ತಾಯಿಸಿದಳು. ಇವತ್ತು ತನ್ನ ಇಷ್ಟಾರ್ಥಗಳೆಲ್ಲ ಹೇಗೆ ನೆರವೇರುತ್ತಿವೆ ಎಂದು ಭರತ ಮತ್ತೊಮ್ಮೆ ಖುಷಿಪಟ್ಟನು. ಇದಾದ ನಂತರ ಭರತ ಸ್ವಲ್ಪ ಕಾಲ ವಿಶ್ರಾಂತಿ ಪಡೆಯಲಾರಂಭಿಸಿದನು. ಆದರೆ ವಿಶ್ರಮಿಸುತ್ತಿರುವಾಗಲೂ ಅವನು ಯೋಚಿಸತೊಡಗಿದನು, ಇಂದು ನಾನು ಊಟದ ನಂತರ ವಿಶ್ರಾಂತಿ ಪಡೆಯುತ್ತೇನೆ, ಆದರೆ ಇದು ಪ್ರತಿದಿನವೂ ಆಗುವುದಿಲ್ಲ. ಭರತ ವಿಶ್ರಾಂತಿ ಮುಗಿಸಿ ಎದ್ದಾಗ ಶ್ರಾವಿಕಾ, ನೀನು ಎಷ್ಟು ದಿನ ಬೇಕಾದರೂ ಇಲ್ಲೇ ಇರು ಎಂದಳು. ಇದು ಕಾಕತಾಳೀಯವಾಗಿರಲು ಸಾಧ್ಯವಿಲ್ಲ ಎಂದು ಭರತ ಈಗ ಅರ್ಥ ಮಾಡಿಕೊಂಡನು. ಅವನು ಶ್ರಾವಿಕಾಗೆ ಕೇಳಿದನು, ಕ್ಷಮಿಸಿ, ನೀವು ನನ್ನ ಮನಸ್ಸನ್ನು ಓದಬಹುದೇ? ಶ್ರಾವಿಕಾ ಹೌದು ಎಂದು ಉತ್ತರಿಸಿದಳು. ಹೌದು, ನಾನು ಮನಸ್ಸನ್ನು ಓದಬಲ್ಲೆ. ಆರಂಭದಲ್ಲಿ ಕಷ್ಟವಾಗಿತ್ತು. ಆದರೆ ನಂತರ ನಾನು ನನ್ನ ಸ್ವಂತ ಆಲೋಚನೆಗಳನ್ನು ಗಮನಿಸಲಾರಂಭಿಸಿದೆ. ಮೊದಲು ನನ್ನ ಆಲೋಚನೆಗಳ ಸಂಖ್ಯೆ ಅಸಂಖ್ಯಾತವಾಗಿತ್ತು. ಇದರ ನಂತರ ನಾನು ಆಲೋಚನೆಗಳ ಮೇಲೆ ಗಮನ ಕೇಂದ್ರೀಕರಿಸಿದೆ ಮತ್ತು ನನ್ನ ಆಲೋಚನೆಗಳನ್ನು ಸಾಧಕ ಬಾಧಕಗಳಿಲ್ಲದೆ ನೋಡಲಾರಂಭಿಸಿದೆ. ಹೀಗೆ ಕ್ರಮೇಣ ನನ್ನ ಮನಸ್ಸಿನಲ್ಲಿ ಆಲೋಚನೆಗಳ ಸಂಖ್ಯೆ ಕಡಿಮೆಯಾಯಿತು ಮತ್ತು ಎಲ್ಲಾ ನಿಷ್ಪ್ರಯೋಜಕ ಆಲೋಚನೆಗಳು ದೂರ ಹೋದವು. ಅಂದಿನಿಂದ ಇತರ ಮನಸ್ಸಿನಲ್ಲಿ ನಡೆಯುತ್ತಿರುವ ಆಲೋಚನೆಗಳನ್ನು ನಾನು ಓದಬಲ್ಲೆ. ಶ್ರಾವಿಕಾಳ ಮಾತು ಕೇಳಿ ಭರತ ಹೆದರಿದ. ಇದಾದ ಬಳಿಕ ಭರತ ಶ್ರಾವಿಕಾಳಿಂದ ಅನುಮತಿ ಪಡೆದು ಆಶ್ರಮಕ್ಕೆ ತೆರಳಿದ. ದಾರಿಯಲ್ಲಿಯೂ ಭರತ ಮತ್ತೆ ತನ್ನ ಮನಸ್ಸಿನಲ್ಲಿ ಶ್ರಾವಿಕಾಳ ಬಗ್ಗೆ ಅಶ್ಲೀಲ ಆಲೋಚನೆಗಳು ಬಂದವು. ಅವು ಆಕೆಗೆ ತಿಳಿದಿರಬಹುದೇ ಎಂದು ಯೋಚಿಸಿ ನಾಚಿಕೆಪಟ್ಟ ಭರತನು ಆಶ್ರಮವನ್ನು ತಲುಪಿ ಗೌತಮ ಬುದ್ಧನಿಗೆ, ಈಗ ನಾನು ಎಂದಿಗೂ ಭಿಕ್ಷೆಗೆ ಹೋಗುವುದಿಲ್ಲ ಎಂದು ಹೇಳಿದನು. ಬುದ್ಧನು ಭರತನನ್ನು ಹತ್ತಿರ ಕರೆದು ಹೇಳಿದನು, ಏನಾಯಿತು, ನೀನು ನನಗೆ ಎಲ್ಲಾ ಸಂಕಟವನ್ನು ಹೇಳು. ಭರತನು ಬುದ್ಧನಿಗೆ ಎಲ್ಲ ವಿಷಯಗಳನ್ನು ಹೇಳಿದನು. ಇದಾದ ನಂತರ ಬುದ್ಧ ಹೇಳಿದ, ಮುಂದಿನ ಒಂದು ವಾರ ನೀನು ಅದೇ ಶ್ರಾವಿಕಾಳ ಮನೆಗೆ ಭಿಕ್ಷೆಗೆ ಹೋಗು. ಆದರೆ ನಾಳೆ ಭಿಕ್ಷೆಗೆ ಹೋಗುವಾಗ ನಿನ್ನ ಮನಸ್ಸನ್ನು ಸಂಪೂರ್ಣವಾಗಿ ಅರಿತುಕೊಳ್ಳಬೇಕು. ನಿನ್ನೊಳಗೆ ಯಾವ ಆಲೋಚನೆಗಳು ಉದ್ಭವಿಸುತ್ತವೆ ಎಂಬುದರ ಮೇಲೆ ಗಮನ ಕೇಂದ್ರೀಕರಿಸಬೇಕು ಮತ್ತು ನಿನ್ನ ಮನಸ್ಸಿನಲ್ಲಿ ಯಾವ ಆಸೆಗಳು ಉದ್ಭವಿಸುತ್ತವೆ ಎಂಬುದನ್ನು ನೀನು ನೋಡಿಕೊಳ್ಳಬೇಕು. ಈ ಎಲ್ಲ ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ನೀನು ನಾಳೆ ಹೋಗು, ಆಮೇಲೆ ಬಂದು ಹೇಳು. ಮರುದಿನ ಭರತ ಭಿಕ್ಷೆಗೆ ಹೋದ. ಬುದ್ಧನ ಪ್ರಕಾರ ಅವನು ತನ್ನ ಇಂದ್ರಿಯಗಳನ್ನು ಎಚ್ಚರವಾಗಿರಿಸಿಕೊಂಡು ಇಡೀ ದಾರಿಯಲ್ಲಿ ನಡೆಯುತ್ತಿದ್ದನು. ಶ್ರಾವಿಕಾಳ ಮನೆಗೆ ಬಂದಾಗ ಭರತನೊಳಗೆ ಕಾಮವಿರಲಿಲ್ಲ, ಆಲೋಚನೆಗಳು ಹುಟ್ಟುತ್ತಿರಲಿಲ್ಲ, ಏಕೆಂದರೆ ಅವನು ತನ್ನ ಮನಸ್ಸನ್ನು ಸಂಪೂರ್ಣವಾಗಿ ಎಚ್ಚರವಾಗಿರಿಸಿಕೊಂಡಿದ್ದನು. ಭರತನು ಭಿಕ್ಷೆಯನ್ನು ತೆಗೆದುಕೊಂಡು ಆಶ್ರಮಕ್ಕೆ ಹೋದನು. ಭರತ ಬುದ್ಧನಿಗೆ ನಮಸ್ಕರಿಸಿ ಇಂದು ಅನುಭವಿಸಿದ ಸಂತೋಷ ಹಿಂದೆಂದೂ ಇರಲಿಲ್ಲ ಎಂದು ಹೇಳಿದನು.